ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಿಗೆ ಮನವಿ. ಹೌದು, ಇದು ಕರ್ನಾಟಕ ಪ್ರಜಾಪರ ವೇದಿಕೆ ಶಿರಹಟ್ಟಿ ಘಟಕದ ವತಿಯಿಂದ ಶಿರಹಟ್ಟಿ ಪಟ್ಟಣದ ಹದಿನೆಂಟನೇ ವಾರ್ಡಿನ ವ್ಯಾಪ್ತಿಗೆ ಬರುವ ಸಿದ್ದರಾಮೇಶ್ವರ ನಗರ ಹಾಗೂ ಬೇಂದ್ರೆಯವರ ಪ್ಲಾಟ್ಗಳಲ್ಲಿ ಸರಿಯಾದ ರಸ್ತೆ ಹಾಗೂ ಚರಂಡಿಯ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ ಕಲ್ಪಿಸಬೇಕೆಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಪ್ರಜಾಪರ ವೇದಿಕೆ ಶಿರಹಟ್ಟಿ ತಾಲೂಕು ಅಧ್ಯಕ್ಷರಾದ ಹಸನ್ ತಹಶೀಲ್ದಾರ್ ಅವರು, ಹದಿನೆಂಟನೇ ವಾರ್ಡಿನಲ್ಲಿ ಬರುವ ಸಿದ್ದರಾಮೇಶ್ವರ ನಗರ ಹಾಗೂ ಬೇಂದ್ರೆ ಅವರ ಪ್ಲಾಟ್ಗಳಲ್ಲಿಯ ನಿವಾಸಿಗಳು ದಿನನಿತ್ಯ ನರಕ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಅಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದಿರುವುದರಿಂದ ತೊಂದರೆ ಅನುಭವಿಸುವಂತಾಗಿದೆ. ತಗ್ಗುದಿಣ್ಣೆಗಳಿಂದ ಕೂಡಿರುವ ರಸ್ತೆಯಲ್ಲಿ ವಯೋವೃದ್ಧರು ಹಾಗೂ ಚಿಕ್ಕ ಮಕ್ಕಳು ಓಡಾಡಲು ಹರಸಾಹಸ ಪಡುವ ಪರಿಸ್ಥಿತಿ ಬಂದಿದೆ. ಮಳೆಗಾಲ ಬಂದ್ರೆ ರಸ್ತೆ ಕೆಸರುಮಯವಾಗಿ ಓಡಾಡಲು ತೊಂದರೆ ಅನುಭವಿಸುತ್ತಿದ್ದಾರೆ. ಜೊತೆಗೆ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದು ಅನೇಕ ರೋಗಿಗಳಿಗೆ ಇಲ್ಲಿನ ಜನರು ತುತ್ತಾಗ್ತಿದ್ದಾರೆ. ಹಾಗೂ ಬೇಂದ್ರವರ ಪ್ಲಾಟ್ನಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲದಿರುವುದರಿಂದ ಸಾಕಷ್ಟು ವಿಷಜಂತುಗಳಿಂದ ಸಾರ್ವಜನಿಕರಿಗೆ ರಾತ್ರಿ ಸಮಯದಲ್ಲಿ ಓಡಾಡುವುದು ಕಷ್ಟವಾಗ್ತಾ ಇದೆ. ಕೆಲ ಸಂದರ್ಭದಲ್ಲಿ ಆಳು ಚೇಳುಗಳು ಹಾವು ಚೇಳುಗಳು ರಿಟೇಕ್ ಕೆಲ ಸಂದರ್ಭದಲ್ಲಿ ಹಾವು ಚೇಳುಗಳು ಸಾರ್ವಜನಿಕರಿಗೆ ಕಚ್ಚಿದ್ದು ಉಂಟು. ಆದ್ದರಿಂದ ಮುಖ್ಯಾಧಿಕಾರಿಗಳು ವಿಶೇಷ ಯೋಜನೆಯಡಿ ಕ್ರಿಯಾ ಯೋಜನೆಯನ್ನು ರೂಪಿಸಿ ಅಲ್ಲಿನ ನಿವಾಸಿಗಳಿಗೆ ಅನುಕೂಲವನ್ನು ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಜ್ಜಪ್ಪ ಬಿಡವೆ, ಪಕ್ಕೀರೇಶ ಗಾಮನಗಟ್ಟಿ, ಶರೀಫ್ ಗುಡಿಮನಿ, ಶಿವಾನಂದ್ ಸುಲ್ತಾನ್ಪುರ, ಪ್ರಕಾಶ್ ಬಾರ್ಬಾರ್, ಸಾದಿಕಾ ಮುಳುಗುಂದ್, ಶಿವರಾಜ್ ದೋಟಾಳ್, ಮಂಜುನಾಥ್ ಕೆಂಪಳ್ಳಿ, ಗುರುನಾಥ್ ಬಡಗೇರ್ ಎನ್ನುವ ಮುಂತಾದವರು ಹಾಜರಿದ್ದರು. N K S T V four Veeresh Kukargi, Gadag.